ಗಂಡನ ಕುಡಿತ ಚಟದಿಂದ ಮನೆ ಮಣ್ಣು ಪಾಲಾಗ್ತಾ ಇರುತ್ತೆ. ಎಷ್ಟೋ ಜನರ ಮನೆ ಬೀದಿ ಪಾಲಾಗುವುದು ನಾವು ನೋಡಿರುತ್ತೇವೆ ಅಥವಾ ಸ್ವತಃ ನಾವೇ ಅನುಭವಿಸುತ್ತಿರುತ್ತೇವೆ. ಇದಕ್ಕೆ ಮುಖ್ಯ ಕಾರಣ ಆತನ ಕುಡಿತದ ಚಟವೇ ಆಗಿರುತ್ತೆ. ಇಂತಹ ಕುಡಿತದ ಚಟವನ್ನು ಬಿಡಿಸಲು ಮನೆಯ ಸದಸ್ಯರು ಅಥವಾ ಹೆಂಡತಿಯಾದವಳು ಯಾವ ನಿಯಮವನ್ನು ಪಾಲನೆ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕರು, ದೈವಜ್ಞರು, ಗುರುಗಳು ಆದಂತಹ ಶೇಷಗಿರಿ ಭಟ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಮುಕ್ತಿಯನ್ನು ಅವರಿಂದ ನೇರವಾಗಿ ಪಡೆದುಕೊಳ್ಳಿ. ಸಾಕಷ್ಟು ಸಮಸ್ಯೆಗಳು ಎದುರಾಗುವುದು ಮನೆಯಲ್ಲಿ ಗಂಡ ಅಥವಾ ಮನೆಯ ಯಜಮಾನ ನಡೆದುಕೊಳ್ಳುವ ಮತ್ತು ನಡೆಸಿಕೊಳ್ಳುವ ರೀತಿಯೇ ಇದಕ್ಕೆ ಕಾರಣವಾಗಿರುತ್ತದೆ. ಎಷ್ಟೋ ಬಾರಿ ಕೆಲವು ಹೆಂಡತಿಯರು ನಮಗೆ ಫೋನ್ ಮಾಡಿ ಹೇಳ್ತಾರೆ, ಗುರೂಜಿ ನಾನು ತುಂಬ ಚೆನ್ನಾಗಿದ್ದೆ, ಮದುವೆ ಆದಮೇಲೆ ನನ್ನ ಜೀವನ ನರಕನೇ ಆಗೋಯ್ತು, ಎಷ್ಟೋ ಪ್ರಯತ್ನ ಪಟ್ಟರೂ ನನ್ನ ಗಂಡ ಸರಿ ಹೋಗ್ತಾ ಇಲ್ಲ, ನನ್ನ ಸ್ನೇಹಿತೆಯರೆಲ್ಲ ಒಳ್ಳೆಯ ಸಂಬಂಧ ಮದುವೆ ಆಗಿ ತುಂಬ ಚೆನ್ನಾಗಿ ಜೀವನ ನಡೆಸ್ತಿದ್ದಾರೆ, ಆದರೆ ನನ್ನ ಜೀವನ ಮಾತ್ರ ಯಾಕೆ ಹೀಗಾಗೋಗಿದೆ ಗುರುಗಳೇ ಅಂತ ತುಂಬ ಜನ ಪ್ರಶ್ನೆ ಮಾಡ್ತಿರ್ತಾರೆ. ಅವರಿಗೆ ನಾವು ಪರಿಹಾರವನ್ನು ಸುಲಭ ಮಾರ್ಗದಲ್ಲಿ ತಿಳಿಸಿದ್ದೇವೆ. ಇವತ್ತು ಕೂಡ ಅವರು ತುಂಬ ಚೆನ್ನಾಗಿ ಬದುಕ್ತಿದ್ದಾರೆ. ಆ ಪರಿಹಾರ ಮಾರ್ಗ ಆಗಬೇಕು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸಬೇಕು, ಗಂಡ ಹೆಂಡತಿ ಜಗಳಗಳು ನಿಲ್ಲಬೇಕು, ಗಂಡನ ಕುಡಿತದ ಚಟ ಇರಬಹುದು ಅಥವಾ ದುಶ್ಚಟಗಳಿರಬಹುದು ಅಥವಾ ಇನ್ಯಾವುದೋ ಕೆಟ್ಟ ಚಟಗಳು, ಪರಸ್ತ್ರೀ ಸಹವಾಸ ಮಾಡಿದ್ದರೂ ಕೂಡ ಈ ಪರಿಹಾರದಿಂದ ಆತ ಎಲ್ಲವನ್ನು ಬಿಟ್ಟು ಬಿಡುತ್ತಾನೆ ಮತ್ತು ನಿಮ್ಮ ಮನೆ ತುಂಬ ಚೆನ್ನಾಗಾಗುವಂತೆ ನೋಡಿಕೊಂಡು ಹೋಗುತ್ತಾನೆ. ಅದಕ್ಕೆ ಮಾಡಬೇಕಾಗಿರುವುದು ಇಷ್ಟೇ. ಒಂದು ಬಿಳಿಯದಾದ ಕೋಳಿ ಮೊಟ್ಟೆಯನ್ನು ತೆಗೆದುಕೊಂಡು ಅದರ ಮೇಲೆ ಗಂಡನ ಹೆಸರನ್ನು ಬರೆದು ಆತನ ಕುಡಿತ ಚಟದಿಂದ ಮನೆ ಹಾಳಾಗ್ತಾ ಇದೆ, ಮನೆ ಉದ್ಧಾರ ಆಗಬೇಕು ಅಂತ ಭಕ್ತಿಯಿಂದ ಬೇಡಿಕೊಂಡು ಒಂದು ಪುಟ್ಟ ಮಂತ್ರನ ನಾವು ಹೇಳ್ಕೊಡ್ತೀವಿ. ಆ ಮಂತ್ರನ ಕೆಳಗಡೆ ಕೆಂಪು ಅಕ್ಷರದಿಂದ ಬರೆದು ಅವನ ಮುಖಕ್ಕೆ 3 ಬಾರಿ ಇಳಿಯನ್ನು ತೆಗೆಯಬೇಕು, ಮತ್ತು ಹಿಮ್ಮುಖವಾಗಿ 3 ಬಾರಿ ಇಳಿಯನ್ನು ತೆಗೆಯಬೇಕು, ಮತ್ತು ಮೇಲಿಂದ ಕೆಳಕ್ಕೆ 3 ಬಾರಿ ಇಳಿಯನ್ನು ತೆಗೆಯಬೇಕು. ಈ ರೀತಿ ಇಳಿಯನ್ನು ತೆಗೆದ ನಂತರ ಅದನ್ನು ತೆಗೆದುಕೊಂಡು ಹೋಗಿ 3 ಕೂಡುವ ರಸ್ತೆಯಲ್ಲಿ ಹೊಡೆದು ಹಾಕಿ ಬರಬೇಕು. 3 ದಿನದಲ್ಲಿ ನಿಮ್ಮ ಗಂಡ ಕುಡಿತದ ಚಟದಿಂದ ಹೊರಗೆ ಬರುತ್ತಾನೆ. ಹೆಂಡತಿ ಮಕ್ಕಳನ್ನು ತುಂಬ ಪ್ರೀತಿಯಿಂದ ಚೆನ್ನಾಗಿ ಜವಾಬ್ದಾರಿಯುತವಾಗಿ ನೋಡಿಕೊಂಡು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯಾಗಿ ಬಾಳುವಂತೆ ಅವನು ಮಾಡುತ್ತಾನೆ. ಆ ಮಂತ್ರ ಯಾವುದು? ಮೊಟ್ಟೆಯ ಕೆಳಗೆ ಬರೆಯುವ ಮಂತ್ರ ತುಂಬ ಸೀಕ್ರೆಟ್ ಮಂತ್ರ. ಆ ಮಂತ್ರಕ್ಕಾಗಿ ನಮಗೆ ಒಂದು ಕರೆ ಮಾಡಿ ಪ್ರಧಾನ ತಾಂತ್ರಿಕ್ ಶೇಷಗಿರಿ ಭಟ್ ಗುರೂಜಿಗಳನ್ನು ಸಂಪರ್ಕಿಸಿ ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಗೂ ಶಾಶ್ವತ ಮುಕ್ತಿಯನ್ನು ಕೊಡುತ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.